ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಸೆಬಿ ಆಪ್ಷನ್ ಮತ್ತು ಫ್ಯೂಚರ್ trading ಮ್ಯಾಗ ಹೊಸ ರೂಲ್ಸ್ಗಳನ್ನ ತಂದೈತಿ. ಅವು ಯಾವ್ಯಾವ ರೂಲ್ಸ್ಗಳಂತ ಇವತ್ತಿನ ಈ ವಿಡಿಯೋನಾಗ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದನೇ ರೂಲ್ ಏನಂತ ಅಂತಂದ್ರೆ ಕಾಂಟ್ರಾಕ್ಟ್ ಸೈಜ್. ನೋಡ್ರಿ ವೀಕ್ಷಕರೇ, ಈಗ ನಿಫ್ಟಿದ ಮತ್ತು ಬ್ಯಾಂಕ್ ನಿಫ್ಟಿದ ಕಾಂಟ್ರಾಕ್ಟ್ ಸೈಜ್ ಅಂತಂದ್ರೆ ಲಾಟ್ ಸೈಜ್ ರೀ. ಈಗ ನೋಡ್ರಿ, ಬ್ಯಾಂಕ್ ನಿಫ್ಟಿದ ಲಾಟ್ ಸೈಜ್ ಹದಿನೈದು ಐತಿ ಮತ್ತು ನಿಫ್ಟಿದ ಲಾಟ್ ಸೈಜ್ ಇಪ್ಪತ್ತೈದು ಐತಿ. ಈಗ ಅವಕ್ಕೆ ಹೆಚ್ಚು ಮಾಡೋರಿ, ಈಗ ಇಪ್ಪತ್ತೈದು ಇದ್ದಿದ್ದ ಐವತ್ತು ಅಥವಾ ಎಪ್ಪತ್ತೈದನ್ನು ಮಾಡೋರ ಅಂತಂದ್ರೆ ವೀಕ್ಷಕರು, ಈಗ ನೀವು ಸ್ವಲ್ಪ ರೊಕ್ಕದಲ್ಲೇ ಆಪ್ಷನ್ ಟ್ರೇಡಿಂಗನ್ನು ಮಾಡ್ಬೋದಿತ್ತು, ಯಾಕಂದ್ರೆ ಲಾಟ್ ಸೈಜ್ ಕಮ್ಮಿ ಇರೋದ್ರಿಂದ. ಬಟ್ ವೀಕ್ಷಕರೇ, ಲಾಟ್ ಸೈಜ್ ಹೆಚ್ಚಾತಂದ್ರೆ ಈಗ ನೀವು ಆಪ್ಷನ್ trading ಮಾಡೋಕೆ ಈಗ ಎಷ್ಟು ಕೊಡ್ತೀರಿ ರೊಕ್ಕ, ಹತ್ರದ ಎರಡು ಪಟ್ಟು ಅಥವಾ ಮೂರು ಪಟ್ಟನ್ನು ಕೊಡಾಕ ನಿಮ್ಗೆ ಹತ್ತತೈತಿ. ತಿಳಿದ್ರಿ ವೀಕ್ಷಕರೇ, ಇದು ಒಂದ ಚೇಂಜ್ ಮಾಡೈತಿ ವೀಕ್ಷಕರೇ ಸೆಬಿ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ಮತ್ತೊಂದು ರೂಲ್ ಯಾವ್ದಂತಂದ್ರೆ ವೀಕ್ಲಿ ಎಕ್ಸ್ಪೈರಿ ಯಾವ್ದ್ರೆ ಒಂದೇ ಇರ್ಬೇಕು. ನೋಡ್ರಿ ವೀಕ್ಷಕರೇ, ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಎರಡು ಸ್ಟಾಕ್ ಎಕ್ಸ್ಚೇಂಜ್ಗಳು ಇದಾವ. ಎನ್ ಎಸ್ ಸಿದವ್ರದರೆ ರಗಡ್ ಎಕ್ಸ್ಪೈರಿಗಳು ಇದಾವ್ರಿ, Nifty, Bank Nifty, mid cap Nifty, Fin Nifty ಹಿಂಗೆಲ್ಲ. ಬಟ್ ವೀಕ್ಷಕರೇ, ಈಗ ಸೆಬಿ ಏನು ಹೇಳ್ತಂತಂದ್ರೆ ಒಂದು ಸ್ಟಾಕ್ ಎಕ್ಸ್ಚೇಂಜಿಗೆ ಒಂದು ಎಕ್ಸ್ಪೈರಿ ಇರ್ಬೇಕು ವಾರ್ನಾಗ. ಅಂತಂದ್ರೆ ಈಗ ಎನ್ ಎಸ್ ಸಿದವ್ರದ್ದು ನಾಲ್ಕೈದು ಇದ್ದುಲ್ಲ ರೀ, ಈಗ ಯಾವ್ದ್ರೆ ಒಂದು ನಿಫ್ಟಿರೇ ಇರ್ಬೇಕಾ ಅಥವಾ ಬ್ಯಾಂಕ್ ನಿಫ್ಟಿರೇ ಇರ್ಬೇಕಾ. ಈಗ ಅದ ಬಿ ಎಸ್ ಸಿದವ್ರದ್ದು ಎರಡು ಎಕ್ಸ್ಪೈರಿ ಇದಾವ್ರಿ, ಒಂದು ಬ್ಯಾಂಕ್ ಎಕ್ಸ್ ಮತ್ತು ಸೆನ್ಸೆಕ್ಸ್, ಅವರು ಈಗ ವಾರ್ನಾಗ ಒಂದೇ ಇಡ್ಬೇಕು. ಉಳ್ಕಿದ್ದು ಈಗ ಫಿನ್ ನಿಫ್ಟಿ ಅದು ಇದಾವಲ್ಲ ರೀ, ಮಿಡ್ ಕ್ಯಾಪ್ ನಿಫ್ಟಿ ಅದು ಅವೆಲ್ಲ ಮಂತ್ಲಿ ಎಕ್ಸ್ಪೈರಿ ಇರ್ತಾವ. ಬಟ್ ವೀಕ್ಲಿ ಈಗ ಹೆಂಗೆ ಆಗ್ತಾವ ಹಂಗೆ ಆಗಂಗಿಲ್ಲ. ವೀಕ್ಲಿ ಈಗ ಬರೀ ಯಾವ್ದ್ರೆ ಒಂದೇ ಇರ್ಬೇಕು, ಒಂದು ಸ್ಟಾಕ್ ಎಕ್ಸ್ಚೇಂಜಿಗೆ ಒಂದೇ ಎಕ್ಸ್ಪೈರಿ ಇರ್ಬೇಕು. ಬಿ ಎಸ್ ಸಿದು ಒಂದ, ಎನ್ ಎಸ್ ಸಿದ ಒಂದ, ಮತ್ತು ಉಳ್ಕಿದ್ದು ಎಲ್ಲ ಎಕ್ಸ್ಪೈರಿಗಳ ಮಂತ್ಲಿನ ಆಗ್ಬೇಕಂತ ಹೇಳೈತ್ರಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ಮತ್ತೊಂದು ಮೂರನೇದು ರೂಲ್ ಯಾವ್ದಂತಂದ್ರೆ ಅಪ್ಫ್ರಂಟ್ ಕಲೆಕ್ಷನ್. ಅಪ್ಫ್ರಂಟ್ ಕಲೆಕ್ಷನ್ ಅಂತಂದ್ರೆ ಒಂದೊಂದು ಬ್ರೋಕರ್ಗಳು ಏನು ಮಾಡ್ತಾರಂದ್ರೆ ವೀಕ್ಷಕರೇ, ಈಗ ನಿಫ್ಟಿದ ಒನ್ ಲಾಟ್ ನೀವು ಬಾಯ್ ಮಾಡ್ಬೇಕಂತ ತಿಳ್ಕೊರಿ, ಆಪ್ಷನ್ನಾಗ ಎರಡು ಸಾವಿರ ರೂಪಾಯಿ ಹತ್ತಿತ್ತು ಅಂತ ತಿಳ್ಕೊರಿ. ಅದನ್ನು ಒಬ್ರೊಬ್ರು ಬ್ರೋಕರ್ ಅವ್ರ ಹದಿನೈದು ನೂರಕ್ಕೆ ಕೊಟ್ಟು ಬಿಡ್ತೀರಿ, ಇರ್ಲಿ ತಗೋಪ ಮಾಡಂತ. ಈಗ ವೀಕ್ಷಕರು ಹಂಗಿಲ್ಲ, ಈಗ ಎರಡು ಸಾವಿರ ಹತ್ತಿದ್ರೆ ಎರಡು ಸಾವಿರನ ಕೊಡ್ಬೇಕು ನೀವು, ಎಷ್ಟು ಫುಲ್ ಅಮೌಂಟ್ ಐತೆ ಅಷ್ಟೇ ಕೊಡ್ಬೇಕು. ನಿಮಗೆ ಎಕ್ಸ್ಟ್ರಾ ಐದುನೂರು ಸಾವಿರ ರೂಪಾಯಿ ಏನು ಬೆನಿಫಿಟ್ ಕೊಡ್ತಿರಲ್ಲ ರೀ ಬ್ರೋಕರ್ ಒಬ್ರೊಬ್ರ, ಅದೀಗ ನಿಮಗೆ ಸಿಗಂಗಿಲ್ಲ. ಎಷ್ಟ್ರದ್ದು ಐತಿ ಅಷ್ಟೆಲ್ಲ ಫುಲ್ ರೊಕ್ಕ ಕೊಟ್ಟೆ ನೀವು ತೊಗೋಬೇಕು, ಅದು ಅಪ್ಫ್ರಂಟ್ ಮಾರ್ಜಿನ ಅದು ಮಾಡಿರ. ವೀಕ್ಷಕರೇ, ನಾಲ್ಕನೇ ರೂಲ್ ಏನಂತಂದ್ರೆ ರಿಮೂವ್ ಆಫ್ ಕ್ಯಾಲೆಂಡರ್ ಸ್ಪ್ರೆಡ್ ಅಂತಂದ್ರೆ ವೀಕ್ಷಕರೇ, ಇದು ಆಪ್ಷನ್ ಸೆಲ್ಲರ್ಸ್ಗೆ ಐತಿ. ಆಪ್ಷನ್ ಸೆಲ್ಲರ್ಸ್ ಎಕ್ಸ್ಪೈರಿ ದಿನ ಒಂದು ಆಪ್ಷನ್ ಸೆಲ್ ಮಾಡ್ತೀರಾ, ಮತ್ತು ವೀಕ್ಷಕರೇ ನೆಕ್ಸ್ಟ್ ಎಕ್ಸ್ಪೈರಿದು ಒಂದು ಆಪ್ಷನನ್ನು ಮತ್ತೆ ಸೆಲ್ ಮಾಡ್ತೀರಾ. ಅದ್ರಲ್ಲಿ ಏನಾಗ್ತಿತ್ತಂದ್ರೆ ಸ್ವಲ್ಪ ರೊಕ್ಕ ಹತ್ತಿದ್ದು ಅವ್ರಿಗೆ, ಮೂವತ್ತು ಸಾವಿರ ಒಂದು ಅರವತ್ತು ಎಪ್ಪತ್ತು ಸಾವಿರ ಹತ್ತೋ ಜಾಗಕ್ಕೆ ಮೂವತ್ತು ಸಾವಿರದು ಹತ್ತಿತ್ತು, ಅದು ಬೆನಿಫಿಟನ್ನು ತೋತೀರ. ಈಗ ಅದನ್ನು ಕ್ಯಾನ್ಸಲ್ ಮಾಡೋರಿ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ಮತ್ತೊಂದು ರೂಲ್ ಯಾವ್ದಂತಂದ್ರೆ ಇಂಟ್ರಾಡೇ ಮಾನಿಟ್ರಿಂಗ್ ಮಾಡೋರ. ಅದು ಏನು ಅಷ್ಟೇನು ನಂಗೆ ಡೀಟೇಲ್ದಾಗ ಗೊತ್ತಿಲ್ಲ, ಬಟ್ ವೀಕ್ಷಕರೇ ಇದೇನು ನಾವು ಮುಂದೆ ಮುಂದಿನ ವರ್ಷ ಹತ್ತೋದೈತ್ರಿ ಇದು. ಮತ್ತು ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ increase in tail risk coverage ಅಂತ ಇದೊಂದು ಮಾಡತ್ತಾರ. ಅಂತಂದ್ರೆ ವೀಕ್ಷಕರೇ, ಇದು ಆಪ್ಷನ್ ಸೆಲ್ಲಿಂಗ್ದವ್ರದ್ದು ಐತಿ. ನೋಡ್ರಿ ವೀಕ್ಷಕರೇ, ಆಪ್ಷನ್ ಸೆಲ್ಲಿಂಗ್ದವ್ರ ಕಡೆ ಇ ಎಲ್ ಎಮ್ ಅಂತ ಮತ್ತೊಂದು ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಇಸ್ಕೋತಾರಂತ ಅವ್ರ ಕಡೆ ರೊಕ್ಕ.
ಅಂತಂದ್ರೆ ಒಂದು ಲಕ್ಷಕ್ಕೆ ಏನು ಆಪ್ಷನ್ ಸೆಲ್ಲಿಂಗ್ ಆಗ್ತೈತಿ ಈಗ ಅದು ಒಂದು ಲಕ್ಷ ಎರಡು ಸಾವಿರ ಆಗೋದ, ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಇಸ್ಕೊಳತ್ತಾರ. ಇ ಎಲ್ ಎಮ್ ಅಂತಂದ್ರೆ ವೀಕ್ಷಕರೇ ಎಕ್ಸ್ಟ್ರೀಮ್ ಲಾಸ್ ಮಾರ್ಜಿನ್ ಅಂತ, ಇದು ಎಕ್ಸ್ಟ್ರಾ ಇಸ್ಕೊಳತ್ತಾರ, ಇದು ಆಪ್ಷನ್ ಸೆಲ್ಲಿಂಗ್ದವ್ರ್ಗೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ಡೇಟ್ಗಳು ನೋಡ್ರಿ ಯಾವಾಗ ಯಾವಾಗ ಅಪ್ಲೈ ಆಗೋದ ಅಂತ ನೋಡ್ರಿ. ಅಪ್ ಫ್ರಂಟ್ ಕಲೆಕ್ಷನ್ ಫೆಬ್ರವರಿ ಒಂದು ತಾರೀಕು ಆಗೋದೈತ್ರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಮುಂದಿನ ವರ್ಷ ಆಗೋದೈತಿ. ಮತ್ತು ಕ್ಯಾಲೆಂಡರ್ ಸ್ಪ್ರೆಡ್ ಅಂತನಿಲ್ಲ ರೀ, ಇದು ಫೆಬ್ರವರಿ ಒಂದಕ್ಕನ ಆಗೋದೈತಿ ಮತ್ತು ಮುಂದಿನ ವರ್ಷ. ಮತ್ತು ವೀಕ್ಷಕರೇ, intraday monitoring April, January, February, March, April ಅಂತಂದರೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕು ಆಗೋದೈತ್ರಿ ಇದು ಇಂಟ್ರಾಡೇ ಮಾನಿಟ್ರಿಂಗ. ಮತ್ತು ವೀಕ್ಷಕರೇ, ಲಾಟ್ ಸೈಜ್ ನೋಡ್ರಿ, ಕಾಂಟ್ರಾಕ್ಟ್ ಲಾಟ್ ಸೈಜ್ ಹೆಚ್ಚಾಗ್ತೈತೆ ಅದು ನವೆಂಬರ್ ಅಂತಂದ್ರೆ ಮುಂದಿನ ತಿಂಗಳು ಇಪ್ಪತ್ತು ತಾರೀಕು ಆಗೋದೈತಿ. ಮತ್ತು ವೀಕ್ಷಕರೇ, ವೀಕ್ಲಿ ಎಕ್ಸ್ಪೈರಿ ಯಾವುದೇ ಎಕ್ಸ್ಚೇಂಜ್ ಇದೆ N S C B S ಸಿದು ಯಾವುದೇ ಒಂದು ಇರ್ಬೇಕಂತಂದಿಲ್ಲ ರೀ, ಅದು ಇಪ್ಪತ್ತು ನವೆಂಬರ್ಗೆ ಅಪ್ಲೈ ಆಗೋದೈತಿ. ಮತ್ತು ವೀಕ್ಷಕರೇ, ಇದು ಹೇಳಿನಿ ನಿಮಗೆ ಇ ಎಲ್ ಎಮ್ ಅಂತ ಆಪ್ಷನ್ ಸೆಲ್ಲರ್ಸ್ ಕಡೆ ಇಸ್ಕೊಳ್ಳೋರು ಇದ್ದಾರೆ ಎರಡು ಪರ್ಸೆಂಟ್ ಅಂತ, ಅದನ್ನು ನವೆಂಬರ್ ಇಪ್ಪತ್ತು ತಾರೀಕು ಅಪ್ಲೈ ಆಗೋದೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೆಲ್ಲ ರೂಲ್ಸ್ಗಳು ಚೇಂಜ್ ಆಗ್ಯಾವ. ಮೇನ್ ನಮಗೆ ಆಪ್ಷನ್ ಬಾಯರ್ಸ್ ಅಂತಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ಗೆ ಏನು ಪೆಟ್ಟು ಬಿದ್ದೈತೆ ಅಂತಂದ್ರೆ ಕಮ್ಮಿ ಲಾಟ್ ಸೈಜ್ ಇರ್ತಿತ್ತು ಅನ್ನ ಸ್ವಲ್ಪ ರೊಕ್ಕದ್ಲೇ ನಾವು ಟ್ರೇಡ್ ಮಾಡ್ಬೋದಿತ್ತು. ಈಗ ಲಾಟ್ ಸೈಜ್ ಹೆಚ್ಚಾಗೋದ್ರಿಂದ ಹೆಚ್ಚು ರೊಕ್ಕ ಬೇಕಾಗ್ತೈತಿ. ಮತ್ತು ವೀಕ್ಷಕರೇ, ಏನಂತಂದ್ರೆ ಎಕ್ಸ್ಪೈರಿ ವಾರನ್ಯಾಗ ನಾಲ್ಕೈದು ಎಕ್ಸ್ಪೈರಿಗಳು ಇರ್ತಿದ್ದು, ಈಗ ಅದ ಒರೇ ಒಂದೇ ಎಕ್ಸ್ಪೈರಿ ಇರ್ತೈತಿ. ಎನ್ ಎಸ್ ಸಿದವ್ರದ್ದು ಒಂದು ಅಂತಂದ್ರೆ ನಿಫ್ಟಿರೇ ಇರ್ತೈತಿ ಅಥವಾ ಬ್ಯಾಂಕ್ ನಿಫ್ಟಿರೇ ಇರ್ತೈತಿ, ಆರ್ಡ್ರನ್ಯಾಗ ಒಂದು ಇಡ್ತಾರೆ ಎನ್ ಎಸ್ ಸಿದವ್ರ. ಬಿ ಎಸ್ ಸಿದವ್ರದ್ದು ಈಗ ಎರಡು ಇದಾವ, ಯಾವ ಅಂತಂದ್ರೆ ಸೆನ್ಸೆಕ್ಸ್ ಮತ್ತು ಬ್ಯಾಂಕ್ ಎಕ್ಸ್, ಅದ್ರಾಗ ಯಾವುದೇ ಒಂದು ಇಡೋರು ಅವರು ಒಂದು ತಿಳಿತ್ರಿ ವಾರನ್ಯಾಗ. ಮತ್ತು ಉಳ್ಕಿದ್ದೀವು five Fin Nifty, mid cap Nifty ಅವು ಎಲ್ಲ ಇದಾವಲ್ಲ ರೀ, ಅವ ಮಂತ್ಲಿ ಎಕ್ಸ್ಪೈರಿ ಅಷ್ಟೇ ಇರುವ, ವೀಕ್ಲಿ ನಡೆಯಂಗಿಲ್ಲ. ಇದ್ರಲ್ಲಿ ಏನಾಗ್ತೈತೆ ಅಂದ್ರೆ ಡೈಲಿ ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಹೆಚ್ಚಿ ರೊಕ್ಕ ಮಾಡ್ತೇನಂತ ಬರ್ತಿರ್ಲ ರೀ, ಅದು ಈಗ ನಿಲ್ತೈತಿ. ಈಗ ಎಲ್ಲ ಫುಲ್ ಅಮೌಂಟನ್ನು ಕೊಡಬೇಕಾಗ್ತೈತಿ. ಅನಾನ ವೀಕ್ಷಕರೇ, ಇದೊಂದ ಮಾಡ್ಯಾರ ರೂಲ್. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ನಂದು ಈ ಚಾನಲ್ ಮ್ಯಾಗ ಈಗ ಆಪ್ಷನ್ trading ಬಗ್ಗೆ ಫ್ರೀನಾಗ ನಾ ಕಲ್ಸಾಮಿದ್ದೇನೆ. ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮ್ಯೂಚುವಲ್ ಫಂಡ್ ಹೆಂಗೆ ನೀವು ಚಲೋ ಪಿಕ್ ಮಾಡ್ಬೋದಂತ ಫ್ರೀನಾಗ ಕಲ್ಸೇನಿ ನಾ. ಮ್ಯೂಚುವಲ್ ಫಂಡ್ ಪ್ಲೇಲಿಸ್ಟದ ಲಿಂಕು ಡಿಸ್ಕ್ರಿಪ್ಷನ್ ಹಾಕೇನಿ, ಅದು ವಿಡಿಯೋನ ಹೋಗಿ ನೋಡ್ರಿ. ಮತ್ತು ಸ್ಟಾಕ್ ಮಾರ್ಕೆಟದ ಬೇಸಿಕ್ಕನ್ನು ಕ್ಲಿಯರ್ ಆಗಿರ್ಕಿಲ್ಲ ಇದ್ರೆ ಸ್ಟಾಕ್ ಮಾರ್ಕೆಟ್ ಟೆಕ್ನಿಕಲ್ ಅನಾಲಿಸಿಸ್ ಬೇಸಿಕ್ದು ಎಲ್ಲ ವಿಡಿಯೋಗಳು ಮಾಡೇನಿ, ಅವುದು ಪ್ಲೇಲಿಸ್ಟದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೇನಿ, ಅದು ವಿಡಿಯೋನ ಹೋಗಿ ನೋಡ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.